ಇರ್ತಕ್ಕಂತಹ ಹುಟ್ಟು ಹೋರಾಟಗಾರರು, ಕಲಾವಿದರು, ಚಿತ್ರ ಬರಹಗಳ ಕವನಗಾರರು, ನಮ್ಮ ಹಿರಿಯ ಹೋರಾಟಗಾರರಾದಂತಹ ಶಿವಪ್ರಸಾದ್ ಅಣ್ಣವರೇ ಹಾಗೂ ನಮ್ಮ ತಾಲೂಕಿನ ಖ್ಯಾತ ವಕೀಲರಾದಂತಹ ಶ್ರೀನಿವಾಸ ರೆಡ್ಡಿ ಸರ್ ಅವರೇ ಹಾಗೂ DVR petrol bunk ಮಾಲೀಕರಾದಂತಹ ದೇವರಾಜ್ ಸರ್ ಅವರೇ ಹಾಗೂ ವಾರದಿ ವಿದ್ಯಾಸಂಸ್ಥೆಯ ಮಂಜುನಾಥ್ ರೆಡ್ಡಿ ಸರ್ ಅವರೇ ಹಾಗೂ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂತಹ ನರಸಿಂಹಣ್ಣನವರೇ ಹಾಗೂ ಈ ಒಂದು ಅಭಿನಂದನಾ ಕಾರ್ಯಕ್ರಮವನ್ನ ಆಯೋಜಿಸಿಕೊಂಡು ಅಭಿನಂದನೆಯನ್ನ ಪಡಿತಾ ಇರ್ತಕ್ಕಂಥ ನನ್ನ ಸೋದರ ದೊಮ್ಮಸಂದ್ರ ನರಸಿಂಹರವರೇ ಹಾಗೂ ನಮ್ಮ ಹಿರಿಯ ಕಲಾವಿದರಾದಂತಹ ಗೋಪಿರವರೇ ಹಾಗೂ ಶಂಕರ್ ಅವರೇ, ಜನಾರ್ದನ್ ರವರೇ, ನಮ್ಮ ಕಿಲೋಳ್ಳಿ ಸತೀಶ್ ರವರೇ, ಕಿಟಾರ್ ಅವರೇ, ಚಲಪತಿರವರೇ, ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಸೋದರಿಯರೇ, ಏನು ಈಗಾಗಲೇ ಎಲ್ಲ ಮಾತಾಡ್ಕೊಂಡ್ ಬಂದಿದ್ದಾರೆ. ನರಸಿಂಹ ಅಂತಂದ್ರೆ ನಮಗೆ ಗೊತ್ತಿರ್ತಕ್ಕಂಥದ್ದು ಒಂದೇ, ಡ್ಯಾನ್ಸ್ ಮಾಸ್ಟರ್, ಕಲಾವಿದ. ಕಲೆ ಒಬ್ಬರ ಸೊತ್ತಲ್ಲ, ಕಲೆ ನಾನಾ ರೀತಿಯ ಕಲೆಗಳಿದ್ದಾವೆ, ಕಲೆ ಒಬ್ಬರ ಸೊತ್ತಲ್ಲ. ಬಹಳಷ್ಟು ನಾವು 20 ವರ್ಷದಿಂದ ನಾನು ನರಸಿಂಹನನ್ನ ನೋಡ್ತಾ ಇರ್ತೀನಿ. ಪ್ರತಿನಿತ್ಯ ನರಸಿಂಹನಲ್ಲಿ ಯಾವುದೋ ಒಂದು ಬದಲಾವಣೆ ಇರ್ತದೆ. ಯಾಕೆ ಅಂತಂದ್ರೆ ಇವತ್ತು ಈ ಒಂದು ವೇದಿಕೆಯನ್ನ ಅಲಂಕರಿಸಿ ನಾನಾ ರೀತಿಯ ಪ್ರಶಸ್ತಿಗಳನ್ನ ನಾವು ಪಡ್ಕೊಂಡು ಬರ್ತೀವಿ ಅಂತಂದ್ರೆ ಅವರಲ್ಲಿರ್ತಕ್ಕಂಥ ಪ್ರತಿಭೆ, ಅವರಲ್ಲಿ ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ನಾವು ತೋರಿಸ್ಕೊಂಡಾಗ ನಾನಾ ರೀತಿಯ ಒಂದು ಜನಸಮೂಹ ನೋಡ್ತದೆ. ನೋಡ್ಬಿಟ್ಟು ಇವರು ಉತ್ತಮವಾದ ಒಂದು ಕಲೆಗಾರರು, ಉತ್ತಮವಾದ ಬರಹಗಾರರು, ಉತ್ತಮವಾದ ವಿದ್ವಾಂಸರು, ಉತ್ತಮವಾದ ಕಲಾವಿದರು ಅನ್ನೋ ರೀತಿಯಲ್ಲಿ ನಮ್ಮನ್ನು ಗುರುತಿಸ್ತಾರೆ. ಅಂತ ಒಂದು ಕಲೆಯನ್ನ ಬೆಳೆಸ್ಕೊಂಡು ಇವತ್ತು ಇಡೀ ತಾಲೂಕಿನಾದ್ಯಂತ ನಾನು ಕಂಡಂಗೆ ಹಲವಾರು ಶಾಲೆಗಳಲ್ಲಿ ಅವರು ಡ್ಯಾನ್ಸ್ ಮಾಸ್ಟರ್ ಆಗಿ, ನನ್ನ ಮಗಳು ಹೋಗ್ತಾ ಇದ್ದಂತ ಒಂದು ಶಾಲೆಯಲ್ಲಿ ಆಗಿನ ಕಾಲಘಟ್ಟದಲ್ಲಿ ನನ್ನ ಮಗಳು ಓದ್ತಾ ಇರ್ತಕ್ಕಂಥ ಶಾಲೆಯಲ್ಲಿ ಕೂಡ ಡ್ಯಾನ್ಸ್ ಮಾಸ್ಟರ್ ಆಗಿದ್ದರು. ಇವತ್ತು ನನ್ನ ಮಗಳಿಗೆ 23 ವರ್ಷ, 23 ವರ್ಷ 7 ವರ್ಷ ಅವ್ರು ಬಿಟ್ರೆ ಕನಿಷ್ಠ ಒಂದು 16-17 ವರ್ಷ ಅವರು ಡ್ಯಾನ್ಸ್ ಮಾಸ್ಟರ್ ಆಗಿ ನಾವು ನೋಡ್ತಾ ಇದ್ದೀವಿ. ಇಷ್ಟೆಲ್ಲ ಕಲೆ ಅವರಲ್ಲಿ ಇದ್ರೂ ಸಹ ಅವರಲ್ಲಿ ಯಾವುದೇ ಒಂದು ಏನು ನಾನು ಅನ್ನೋದು ಅಹಂ ಇಲ್ಲ, ನಾನು ಅನ್ನೋದು ಅಹಂ ಇಲ್ಲ. ಅಹಂ ಎಲ್ಲಿರ್ತದೋ ಆ ಅಹಮ್ಮೇ ನಮ್ಮನ್ನ ತುಡಿತದೆ, ಅಹಂ ಎಲ್ಲಿಲ್ಲದೆ ಇರ್ತದೋ ಅದು ಬೆಳೆಸ್ತದೆ ನಮ್ಮನ್ನ. ಇದನ್ನ ಪ್ರತಿಯೊಬ್ಬರು ನಮ್ಮ ಅಂತರಾಳದಿಂದ ನಾವು ತಿಳ್ಕೊಬೇಕು. ಅಹಂ ಅನ್ನೋದನ್ನ ಬಿಡಬೇಕು. ಅಹಂ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಅವರನ್ನ ಗುರುಸ್ತಕ್ಕಂಥ ಕೆಲಸ ಆಗ್ತದೆ. ಅಂತ ಒಂದು ಹಾದಿಯಲ್ಲಿ ದೊಮ್ಮಸಂದ್ರ ನರಸಿಂಹ ಅವರು ಬೆಳೆದು ಬರ್ತಾ ಇದ್ದಾರೆ. ಶಾಲೆಗಳಲ್ಲದೆ ಇವತ್ತು ನಾನು ಬೆಳಿಗ್ಗೆ ಬೆಳಗಾದ್ರೆ ಒಂದು ನನಗೆ ಇವತ್ತೇ ಅಲ್ಲ, ನನ್ನ ವಿದ್ಯಾರ್ಥಿ ದೆಸೆಯಿಂದ ಪತ್ರಿಕೆಯನ್ನ ನೋಡ್ತಕ್ಕಂತ ಅಭ್ಯಾಸ ನನಗೆ. ಬೆಳಿಗ್ಗೆ ಎದ್ರೆ ನಾವು ಟಿಫನ್ ಮಾಡದೇ ಇದ್ರೇನು ಚಿಂತೆ ಇಲ್ಲ, ಕಾಫಿ ಕುಡಿದೇ ಇದ್ರೇನು ಚಿಂತೆ ಇಲ್ಲ, ಬೆಳಿಗ್ಗೆ ಎದ್ದು ಪತ್ರಿಕೆ ನೋಡ್ಬೇಕು ಅಂತ ಒಂದು ಅಭ್ಯಾಸದಲ್ಲಿ ನಾವು 15 ವರ್ಷದಿಂದ ನಾವು ಪತ್ರಿಕೆ ನೋಡ್ತೀವಿ ಅಂದ್ರೆ, ಆ 15 ವರ್ಷದಿಂದ ನಾನು ನೋಡ್ತೀನಿ, ನಾವು ಪತ್ರಿಕೆ ಹೋದಂತ ಸಂದರ್ಭಕ್ಕೆ ಆತನು ಬಂದು ಪತ್ರಿಕೆ ತಗೊಳ್ತಾ ಇರ್ತಾನೆ, ಇಲ್ಲ ಟೀ ಕುಡಿಲಿಕ್ಕೆ ಬರ್ತಾನೆ. ಇದು ಅಭ್ಯಾಸವನ್ನು ಬೆಳೆಸ್ಕೊಂಡ್ ಬರ್ತಾ ಇರ್ತಾರೆ. ಆ ಪತ್ರಿಕೆ ಜೊತೆ ಜೊತೆ ಆತನನ್ನು ನೋಡಿದಾಗ ನನ್ಗನ್ನಿಸ್ತಾ ಇರೋದು ಒಂದೇ, ನಮಗೆ ಎಷ್ಟೇ ಕಷ್ಟ ನಷ್ಟ ನೋವುಗಳಿದ್ರೂ ಸಹ ಎಲ್ಲೋ ಒಂದು ಕಡೆ ಸಮಾಧಾನ ಸಿಗ್ತಕ್ಕಂಥ ಒಂದು ಹಾದಿಯಲ್ಲಿ ಹೋಗ್ತಾ ಇದ್ದಾರಲ್ಲ, ಇದು ಉತ್ತಮವಾದ ಬೆಳವಣಿಗೆ. ಅದ್ರ ಜೊತೆಗೆ ಏನು ನಮ್ಮ ದೊಮ್ಮಸಂದ್ರ ನರಸಿಂಹ ಅವರು ಇವತ್ತು ನಾನಾ ರೀತಿಯ ಪ್ರಶಸ್ತಿಗಳನ್ನ ಪಡೀತಾ ಇದ್ದಾರೆ. ಆ ಪ್ರಶಸ್ತಿಗಳ ಜೊತೆ ಜೊತೆಗೆ ಅವರು ನಮ್ಮ ಉತ್ತಮವಾದ ರಾಜ್ಯ ಮಟ್ಟದ ಕಲಾವಿದರ ಅಧ್ಯಕ್ಷರ ಜೊತೆ ಮತ್ತೆ ಇನ್ನೂ ಬೇರೆ ಬೇರೆಯವರ ಜೊತೆ ಗುರುತಿಸ್ಕೊಂಡು ಅವರದೇ ಆದಂತಹ ಅವರ ಹೆಜ್ಜೆಗಳನ್ನ ಹೆಜ್ಜೆಗಳಾಗ್ತಾ ಹೋಗ್ತಾ ಇದ್ದಾರೆ. ಆ ಹೆಜ್ಜೆಗಳನ್ನ ಅವರು ಅದೇ ರೀತಿಯಲ್ಲಿ ಬೆಳೆಸ್ಕೊಂಡು ಉತ್ತಮವಾದ ಬೆಳೆ ಅಂತ ಏನ್ ಹೇಳ್ತಾರೋ ಅಂತ ಬೆಳೆಯನ್ನ, ಅಂತ ಬೆಳವಣಿಗೆಯನ್ನ ಬೆಳೀಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಹಿರಿಯ.